ಎಲೆಕ್ಟ್ರಾನಿಕ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೇಳಿಕೆಯನ್ನು ತಿರುಚಿ ನನ್ನ ತೇಜೋವಧೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ಅವರು ಲಕ್ಕಿ ಲಾಟ್ರಿ ಇತ್ತು, CM ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿರೋದು ಸಂಪೂರ್ಣ ತಪ್ಪು. ಸೋನಿಯಾ ಗಾಂಧಿಗೆ ಭೇಟಿ ಮಾಡುವಾಗ ನನ್ನ ಜೊತೆಗೆ ಹೋಗಿದ್ದೆ. ಅವರು ಸೋನಿಯಾ ಗಾಂಧಿಗೆ ಭೇಟಿ ಈ ಸಲ ಬೇಡ ಅಂತ ಹೇಳ್ತಾ ಇದ್ರು. ನಾನೇ ಒತ್ತಾಯ ಮಾಡಿ ಸೋನಿಯಾ ಗಾಂಧಿನ ಭೇಟಿ ಮಾಡಿಸೋಕ್ಕೆ ಹೇಳಿದಾಗ ಹೋದ್ರು ಅವರು. ಅವರೊಬ್ಬ ಮಾಸ್ ಲೀಡರು, ಅವರಿಗೆ ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ನನಗಿಲ್ಲ. ಕಾಂಗ್ರೆಸ್ ಕೂಡ ಅವರ ಜನಬೆಂಬಲವನ್ನು ನೋಡಿ ಅವರನ್ನು ಮುಖ್ಯಮಂತ್ರಿ ಮಾಡಿತು ಹೊರತಾಗಿ ನಾವು ಹೇಳೋದ್ರಿಂದ ಮಾಡಿಲ್ಲ. ಇದು ಸಿದ್ದರಾಮಯ್ಯನವರು ನಮ್ಮ ಸಂಬಂಧ ಹಾಳು ಮಾಡೋದಕ್ಕೆ ಕೆಲವರು ಮಾಡ್ತಾ ಇರೋದು ಸರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀಫ್ MLA ಆದವಲ್ಲ, ಅದಕ್ಕೆ ಹೇಳಿರ್ಬೋದೇನೋ, ಗೊತ್ತಿಲ್ಲ.
ಮಾನ್ಯ BR Patil Aland ಕ್ಷೇತ್ರದ ಜನಪ್ರಿಯ ಶಾಸಕರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಒಂದಲ್ಲ ಒಂದು ವಿಷಯದಲ್ಲಿ BR Patil ಅವರನ್ನು ಸರ್ಕಾರದ ವಿರುದ್ಧ ಇದ್ದಾರೆ ಎಂದು ಬಿಂಬಿಸುವ ಪ್ರಯತ್ನ ನಡೆಯುತ್ತಲೇ ಇದೆ. ಅವರನ್ನು ಮಂತ್ರಿ ಮಾಡಬೇಕಿತ್ತು, ಅದಾಗಿಲ್ಲ. ಈ ಕಾರಣಕ್ಕೆ ಅವರು ಈ ರೀತಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡುತ್ತಿದ್ದಾರೆ ಎಂಬ ಭಾವನೆ ರಾಜ್ಯದ ಜನತೆಯ ಮನದಲ್ಲಿ ಮೂಡುವಂತೆ ನಮ್ಮ ಮೀಡಿಯಾ ಮಿತ್ರರು ಮಾಡುತ್ತಲೇ ಬಂದಿದ್ದಾರೆ. ಮುಖ್ಯಮಂತ್ರಿಗಳು BR ಪಾಟೀಲ್ಗೆ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ಮಾಡಿ ಸಂಪುಟ ದರ್ಜೆಯ ಸ್ಥಾನಮಾನ ಕೊಟ್ಟರೂ ಸಹ ಸಮಾಧಾನವಾಗದ BR ತಮ್ಮ ರಾಜಕೀಯ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆ ನೀಡಿದ್ದರು ಮತ್ತು ಮುಖ್ಯಮಂತ್ರಿಗಳು ಕರ್ನಾಟಕ ಯೋಜನಾ ಆಯೋಗದ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದರೂ ಸರ್ಕಾರದ ವಿರುದ್ಧ ಮಾತಾಡುವ ಚಾಳಿ ಮಾತ್ರ BR ಬಿಟ್ಟಿಲ್ಲ ಎಂಬ ಭಾವನೆ ಎಲ್ಲರಲ್ಲೂ ಮನೆ ಮಾಡಿದೆ. ಈ ಮೇಲ್ಕಂಡ ಎಲ್ಲ ವಿಷಯಕ್ಕೂ ನಿಜವಾಗಿಯೂ BR ಪೂರ್ಣ ಪ್ರಮಾಣದಲ್ಲಿ ಸಾಕ್ಷಿಯಾಗಿದ್ದಾರೆ. ಆದರೆ BR ಪಾಟೀಲ್ರನ್ನು ತುಂಬ ಹತ್ತಿರದಿಂದ ಬಲ್ಲ ಕೆಲವು ಗೆಳೆಯರ ಅನಿಸಿಕೆಯೇ ಬೇರೆಯೇ ಇದೆ. BR Patil ಮೂಲತಃ ಒಬ್ಬ ಕಾಮ್ರೇಡ್ ನಾಯಕ. ಅಧಿಕಾರದ ದಾಹ ಅಥವಾ ಅಧಿಕಾರಕ್ಕೆ ಅಂಟಿಕೊಳ್ಳುವ ಜಾಯಮಾನ ಅವರದಲ್ಲ. ಹಿರಿಯರು ಮತ್ತು ಕಿರಿಯರನ್ನು ತುಂಬ ಪ್ರೀತಿ ವಿಶ್ವಾಸದಿಂದ ನೋಡುವ ಮನೋಭಾವದ ವ್ಯಕ್ತಿ BR Patil. Karnataka ರಾಜ್ಯ ಕಂಡಿರುವ ಒಬ್ಬ ಅಪ್ರತಿಮ ರಾಜಕೀಯ ಚಿಂತಕರೂ ಕೂಡ. ಸಿದ್ದರಾಮಯ್ಯನವರ ಅತಿ ಆತ್ಮೀಯ ಬಳಗದಲ್ಲೂ ಸಿದ್ದರಾಮಯ್ಯನವರನ್ನೇ ಏಕವಚನದಲ್ಲಿ ಮಾತನಾಡಿಸುವ ಹಾಗೂ ಸಿದ್ದರಾಮಯ್ಯನವರ ಸರಿ ತಪ್ಪುಗಳ ಬಗ್ಗೆ ಯಾವುದೇ ಮುಲಾಜು ಇಲ್ಲದೆ ಅವರಿಗೇ ಕಿವಿ ಹಿಂಡುವ ಆತ್ಮೀಯರಲ್ಲಿ BR Patil ಅಗ್ರಮಾನ್ಯರು ಎಂಬುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಈಗಿನ ಪ್ರಸ್ತುತ ರಾಜಕಾರಣಕ್ಕೆ ಅವರ ಮನಸ್ಥಿತಿ ಹೊಂದಿಕೊಳ್ಳುವುದು ಅಸಾಧ್ಯ. ಇನ್ನು ಮಂತ್ರಿಗಿರಿಗಾಗಿ ಬೀದಿ ಬೀದಿಯಲ್ಲೂ ಸರ್ಕಾರದ ವಿರುದ್ಧ ಹಾಗೂ ಸಿದ್ದರಾಮಯ್ಯನವರ ವಿರುದ್ಧ ಮಾತನಾಡಿ ಮಂತ್ರಿಗಿರಿ ಗಿಟ್ಟಿಸಿಕೊಳ್ಳುವಷ್ಟು ಮಾನಹೇಡಿಯಂತೂ BR Patil ಅಲ್ಲವೇ ಅಲ್ಲ.
ನೇರವಾಗಿ ನಿಷ್ಠುರವಾಗಿ ತನ್ನ ಮನಸ್ಸಿನ ಭಾವನೆಗಳನ್ನು ಮಾತಾಡುವ ವ್ಯಕ್ತಿ BR Patil ಎಂದು ಹೇಳಲು ನಿಜಕ್ಕೂ ಹೆಮ್ಮೆ ಎನಿಸುತ್ತದೆ. ತಮ್ಮ ಜಿಲ್ಲೆಯಲ್ಲೂ ತಮ್ಮ ಮಗನಿಗಿಂತ ಸಣ್ಣವನಿಗೆ ಮಂತ್ರಿಮಂಡಲದಲ್ಲಿ ಉನ್ನತ ಸ್ಥಾನ ಇದೆ ಎಂಬ ಭಾವನೆ ಇಟ್ಟುಕೊಂಡವರು. ಅಂಥವರು ನನಗೆ ಮುಖ್ಯಮಂತ್ರಿಗಳು ಮೂಗಿಗೆ ತುಪ್ಪ ಸವರುವ ಸ್ಥಾನಮಾನ ಕೊಟ್ಟು ಸಮಾಧಾನ ಮಾಡುತ್ತಿದ್ದಾರೆ ಎಂದು ಹೇಳುವ ಮನಸ್ಥಿತಿ ಬಿಆರ್ಗೆ ಖಂಡಿತ ಇಲ್ಲ. ತಮ್ಮ ರಾಜಕೀಯ ಅನುಭವದಲ್ಲಿ BR Patil Aland ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ರಾಜ್ಯದ ಎಲ್ಲ ಪಕ್ಷದ ನಾಯಕರೊಂದಿಗೆ ಇರುವ ಸಂಬಂಧಕ್ಕಿಂತ ರಾಷ್ಟ್ರೀಯ ಮಟ್ಟದಲ್ಲೂ ಪಕ್ಷಾತೀತವಾಗಿ ದೇಶದ ಹಲವಾರು ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೂ ಹೋರಾಟದ ನಾಯಕರೊಂದಿಗೆ ಇರುವ ಸಂಬಂಧ ಮತ್ತು ಆತ್ಮೀಯತೆಯ ಮುಂದೆ ನಮ್ಮ ಸಿದ್ದರಾಮಯ್ಯನವರು ನೀಡಿರುವ ಯಾವ ಹುದ್ದೆಯೂ ಸಹ ಸಮವಲ್ಲ. BR ಪಾಟೀಲರು ಮಂತ್ರಿ ಆಗೇ ತೀರಬೇಕು ಎಂದಿದ್ದರೆ ಸಿದ್ದರಾಮಯ್ಯ ಹಾಗೂ ಖರ್ಗೆ ಅಥವಾ ಕರ್ನಾಟಕ ಕಾಂಗ್ರೆಸ್ನ ಯಾವುದೇ ನಾಯಕರ ಕೃಪಾ ಕಟಾಕ್ಷ ಬೇಕಾಗಿಲ್ಲ. BR ಪಾಟೀಲ್ಗೆ ಇರುವ ರಾಷ್ಟ್ರೀಯ ಮಟ್ಟದ ನಾಯಕರ ಸಂಪರ್ಕದಲ್ಲಿ ಅವರು ಕುಳಿತ ಜಾಗದಿಂದಲೇ ತಾನು ಮಂತ್ರಿ ಆಗಲೇಬೇಕು ಎಂದರೆ ಕರ್ನಾಟಕದ ಯಾವುದೇ ಕಾಂಗ್ರೆಸ್ ನಾಯಕರಿಂದ BR ಮಂತ್ರಿಯಾಗುವುದನ್ನು ತಡೆಯಲು ಸಾಧ್ಯವಿಲ್ಲ. ಹಾಗಂತ BR ತಮ್ಮ ಸ್ವಾಭಿಮಾನ ಬಿಟ್ಟು ದೆಹಲಿಗೆ ಹೋಗಿ ಕೈ ಕಾಲು ಹಿಡಿದು ಮಂತ್ರಿಯಾಗುವ ಜಾಯಮಾನದ ವ್ಯಕ್ತಿತ್ವ ಹೊಂದಿಲ್ಲ ಮತ್ತು ತನ್ನ ಇಡೀ ರಾಜಕೀಯ ಜೀವನದಲ್ಲಿ ತನಗೆ ತೋಚಿದ್ದು ಸರಿ ಎನಿಸಿದ್ದನ್ನು ಯಾರ ಮುಲಾಜು ಯಾವ ಮುಲಾಜು ಇಲ್ಲದೆ ಹೇಳಿ ಅದರಂತೆ ನಡೆದುಕೊಂಡಿರುವ ನಾಯಕರು. ಕೆಟ್ಟು ಕೆರ ಹಿಡಿದಿರುವ ಈಗಿನ ರಾಜಕೀಯ ವ್ಯವಸ್ಥೆಯಲ್ಲಿ ತಮ್ಮ ತನವನ್ನು ಬಿಡದೆ ತಮ್ಮ ಹೋರಾಟದ ಬದುಕನ್ನು ಕೇವಲ ಮಂತ್ರಿಗಿರಿ ಸ್ಥಾನಕ್ಕೆ ಅಡಮಾನ ಇಡದೆ ಹಾಗೂ ರಾಜಿ ರಾಜಕೀಯ ಮಾಡದೆ ಬದುಕುತ್ತಿದ್ದಾರೆ BR Patil. ಅವರ ರಾಜಕೀಯ ಅನುಭವ, ಮುಂದಾಲೋಚನೆಗಳು ಮತ್ತು ದೂರದೃಷ್ಟಿ ನಿಜಕ್ಕೂ ಈಗಿನ ಕಾಲಮಾನಕ್ಕೆ ಅಗತ್ಯ ಇದೆ. BR, ನೀವು ನಿಮ್ಮಂತೆಯೇ ಇರಿ. ನಿಮ್ಮನ್ನು ಬಲ್ಲವರು ನಿಮ್ಮ ಜೊತೆಗೆ ಸದಾ ಇರುತ್ತಾರೆ. ನಿಮಗೆ ಅಧಿಕಾರ ಇದ್ದರೂ ಸರಿ, ಇಲ್ಲದಿದ್ದರೂ ಸರಿನೇ, ನೀವು ನಮ್ಮೆಲ್ಲರ ಪ್ರೀತಿಯ ಕಾಮ್ರೇಡ್ ಎಂಬುದು BR ಅವರ ಪ್ರೀತಿಪಾತ್ರರ, ಹಿತೈಷಿಗಳ ಮತ್ತು ಕಾಮ್ರೇಡ್ ಮಿತ್ರರ ಕಿವಿಮಾತು.